ಆತ್ಮೀಯ ಮುಳುಬಾಗಲು ವಿಧಾನಸಭಾ ಕ್ಷೇತ್ರದ ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ರೈತ ಬಾಂಧರ ಬಂಧವರ ಪರವಾಗಿ ಸಮಾಜ ಸೇವಕರಾಗಿ ಯುವಕರ ಕಣ್ಮಣಿಯಾಗಿ ರೈತರಿಗೆ ಸದಾ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ನಗವಾರ ಸತ್ಯಣ್ಣನವರು ಇವತ್ತು ರೋಟರಿ ಕ್ಲಬ್ ಮುಳುಬಾಗಲು ತಾಲೂಕು ಅಧ್ಯಕ್ಷರಾದರು ಅವರಿಗೆ ಸ್ಟಾರ್ ಡೈಮಂಡ್ ಏನು ಪ್ರಶಸ್ತಿ ಕೊಟ್ಟಿದ್ದಾರೆ ಅದು ಖಂಡಿತವಾಗಿ ಊಹೆ ಮಾಡ್ಕೊಳಕ್ ಆಗಲ್ಲ ಯಾಕಂದ್ರೆ ಇವತ್ತು ನೂರಾರು ಜನ ಸಮಾಜ ಸೇವಕರು ಬರ್ತಾರೆ ಹೋಗ್ತಾ ಇರ್ತಾರೆ ಆದ್ರೆ ಸ್ಥಳೀಯವಾಗಿ ಒಬ್ಬ ಟೊಮಾಟೊ ಮಂಡಿ ಮಾಲೀಕರಾಗಿ ಪ್ರಗತಿಪರ ರೈತರಾಗಿ ರೈತರ ಕಷ್ಟ ಏನು ಅಂತೇಳಿ ಆ ಒಂದು ರೈತರ ಹೊಲಗಳಿಗೆ ಮತ್ತು ರೈತರ ಮನೆಗಳಿಗೆ ಹೋಗಿ ಅವರ ಕಷ್ಟಗಳಿಗೆ ಸ್ಪಂದಿಸದಂತ ನಮ್ಮ ಸಮಾಜ ಸೇವಕರು ಏಕೈಕ ಪ್ರಗತಿಪರ ರೈತರಂದ್ರೆ ನಮ್ ಅಂತೇಳಿ ತಪ್ಪಾಗ್ಲಾರ್ದು ಯಾಕಂದ್ರೆ ನಾವು ಅವ್ರನ್ನ ಹೊಗಳ್ತಾ ಇಲ್ಲ ಆದ್ರೆ ಇವತ್ತು ಮೂರ್ಛೆ ರೋಗ ಇರ್ಬೋದು ಬೇರೆ ಕಾಯಿಲೆಗಳಿರ್ಬೋದು ಯುವಕರಿಗೆ ಉದ್ಯೋಗ ಸೃಷ್ಟಿ ಇರ್ಬೋದು ಅದರ ಜೊತೆಗೆ ರೈತರಿಗೆ ತೆಂಗಿನ ಸಸಿಗಳು ವಿತರಣೆ ಇರ್ಬೋದು ಆ ಟೊಮಾಟೊ ಬೆಲೆ ಕುಸಿತವಾದಾಗ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾರೆ ನೋಡಿ ಅದು ಎಲ್ರಿಗೂ ಬರಲ್ಲ ಮಂಡಿ ಮಾಲಕರ ಏ ರೈತ ಪಂಡ್ತಾಡೋ ಇದುಕೊನಾಸ್ತಾಡೋ ಪ್ ರೂಪಾಯ್ ಪೌತಿ ಇವತ್ತು ರೂಪಾಯಿ ಪೌತಿ ನಾಕೆ ವಚ್ಚೆ ಲಾಭ ಮಾಡ್ತಾರೆ ಅದು ಆ ತರ ಮಾಡ್ತಾ ಇಲ್ಲ ಆದ್ರೆ ಬೆಲೆ ಕುಸಿತದಾಗೂ ಕೂಡ ನೀವು ಕಷ್ಟದಲ್ಲಿ ಇದ್ದೀರಾ ನಿಮ್ಗೆ ಔಷಧಿ ಬೇಕಾ ಕೂಲಿ ಕಾರ್ಮಿಕರಿಗೆ ಅಮೌಂಟ್ ಇಲ್ವಾ ದುಡ್ಡಿಲ್ವಾ ಇಲ್ಲ ಮನೆಯ ಸಮಸ್ಯೆ ಇದೆಯಾ ಮದುವೆ ಇದೆಯಾ ಮಕ್ಕಳ ಎಜುಕೇಶನ್ ಇದೆಯಾ ಪ್ರತಿಯೊಂದಕ್ಕೂ ಅವರು ನೇರವಾಗಿ ರೈತರ ಪರ ನಿಂತು ಅವರ ಒಂದು ಸಮಾಜ ಸೇವೆಯನ್ನು ಅವರ ರೈತರ ಸೇವೆಯನ್ನು ಯುವಕರ ಸೇವೆಯನ್ನು ಗುರುತಿಸಿ ಇವತ್ತು ರೋಟರಿ ಕ್ಲಬ್ ಫೈವ್ ಸ್ಟಾರ್ ಡೈಮಂಡ್ ಒಂದು ಪ್ರಶಸ್ತಿಯನ್ನು ಅವರು ಘೋಷಣೆ ಮಾಡಿದ್ದಾರೆ ಅದರ ಜೊತೆಗೆ ಜಿಲ್ಲೆಯಲ್ಲಿ ಅವರನ್ನು ಗುರುಸಿದರೆ ಆ ರೋಟರಿ ಕ್ಲಬ್ ಅಲ್ಲಿ ಅಷ್ಟು ಅಂದ್ರೆ ಯಾರನ್ನು ಗುರುತಿಸಲ್ಲ ಆದ್ರೂ ಸಹ ಅವರ ನಿರಂತರ ಸೇವೆಗೆ ಸಮಾಜ ಸೇವೆಗೆ ಅವರನ್ನು ಗುರುತಿಸಿರುವಂತಹ ಈ ಒಂದು ರೋಟರಿ ಕ್ಲಬ್ಗೆ ನಮ್ಮ ರೈತ ಸಂಘದಿಂದ ಮತ್ತು ಎಲ್ಲಾ ಪ್ರಗತಿಪರ ರೈತರಿಂದ ಅವರಿಗೆ ಕೃತಜ್ಞ ಸಲ್ಲಿಸುವ ಜೊತೆಗೆ ಇವರ ಸಮಾಜ ಸೇವೆ ಅಂತೆ ಮುಂದಿರಿಬೇಕು ಮತ್ತು ರಾಜಕೀಯದಲ್ಲಿ ಅವ್ರು ಮುಂದಿರಿಬೇಕು ಇವತ್ತು ಇಲ್ಲಿ ಧ್ವನಿ ಎತ್ತಬೋದಲ್ಲ ಇವತ್ತು ಜೆಟ್ ಪಿ ಇರ್ಬೋದು ಟಿ ಪಿ ಇರ್ಬೋದು ಯಾವುದೋ ಒಂದು ಇದರಲ್ಲಿ ಅವರು ಜಿಲ್ಲಾ ಪಂಚಾಯತಿಯಲ್ಲಿ ರೈತರ ಪರ ಧ್ವನಿ ಎತ್ತಬೇಕು ಆ ಧ್ವನಿ ಎತ್ತಬೇಕಂದ್ರೆ ಇಲ್ಲಿನ ಅವರ ಕ್ಷೇತ್ರದಲ್ಲಿ ಏನಿದೆಯಾ ಆ ಕ್ಷೇತ್ರದ ಜನ ಅವರಿಗೆ ಆಶೀರ್ವಾದ ಮಾಡಬೇಕು ಚುನಾವಣೆ ನಡೆಸಬಾರ್ದು ಅವರು ಇನಾಮಿನೇಷನ್ ಮಾಡುವ ಮುಖಾಂತರ ಅವರು ಜೆಡ್ ಪಿಗೆ ಅವ್ರನ್ನ ಆಯ್ಕೆ ಮಾಡುವ ಜೊತೆಗೆ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಇನ್ನಷ್ಟು ರೈತ ಪರ ಸೇವೆ ಮಾಡಲು ಅವರಿಗೆ ಆ ಭಗವಂತ ಕರುಣೆ ಮಾಡಲಿ ಇವತ್ತೇನು ಜುಲೈ ಇಪ್ಪತ್ತೊಂದು ರೈತ ಹುತಾತ್ಮ ದಿನಾಚರಣೆ ಎಂಬತ್ತರ ದಶಕದಲ್ಲಿ ನರಗುಂದ ನವಿಲಗುಂದದಲ್ಲಿ ಆ ಒಂದು ತಾಲೂಕು ಕಚೇರಿ ಮುಂದೆ ರೈತರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಶಾಂತಿಯುತ ಹೋರಾಟ ಮಾಡುತ್ತಿದ್ದಾಗ ಅಂದಿನ ಗುಂಡೂರಾವ್ ಸರ್ಕಾರ ಏನು ತಾಲೂಕು ದಂಡಾಧಿಕಾರಿಗಳ ಸರ್ಕಾರಿ ಕೆಲಸಕ್ಕೆ ಅಂತ ಹೇಳಿ ಗೋಲಿಬಾರು ಮಾಡುವ ಮುಖಾಂತರ ರೈತರನ್ನು ಬಲಿ ಈ ಒಂದು ಇವತ್ತಿಗೆ ನಲವತ್ತೈದು ವರ್ಷ ಕಳೆದಿದೆ ಆ ಒಂದು ನಲವತ್ತೈದು ವರ್ಷದ ರೈತ ಹುತಾತ್ಮ ದಿನಾಚರಣೆಯನ್ನು ಇವರ ಒಂದು ಕಾರ್ಯಕ್ರಮದಲ್ಲೇ ಮಾಡ್ತಾ ಇದ್ದೀವಿ ಎರಡೂ ಸಹ ಅದರ ಜೊತೆಗೆ ಇವತ್ತು ಸಮಾಜ ಸೇವಕರಾಗಿ ಯುವಕರ ಕಣ್ಮನೆಯಾಗಿ ರೈತರ ರಕ್ಷಕರಾಗಿ ಮತ್ತು ಪ್ರಗತಿಪರ ರೈತರಾಗಿ ರೋಟರಿ ಕ್ಲಬ್ನಲ್ಲಿ ನಿರಂತರವಾಗಿ ಸಮಾಜ ಸೇವೆಯನ್ನು ಮಾಡುವ ಮುಖಾಂತರ ನಮ್ಮ ಎಲ್ಲ ಜಿಲ್ಲೆಯ ಮತ್ತು ತಾಲೂಕಿನ ರೈತ ಪರ ನಿಂತಿರುವ ನಗವಾರ ಸತ್ಯಣ್ಣನವರಿಗೆ ಎಲ್ಲಾ ರೈತರ ಒಂದು ತಾಯಂದರ ಹಿರಿಯರ ಆಶೀರ್ವಾದ ಇದೇ ಇರಲಿ ಅವರ ದೇವರ ಆರೋಗ್ಯ ಇಷ್ಟರ ಕಟ್ಬಳ್ಳಿ ಇನ್ನಷ್ಟು ಸಮಾಜ ಸೇವೆ ಮಾಡಲು ಅವಕಾಶ ಭಗವಂತ ನೀಡಿಲ್ಲ ಅಂತೇಳಿ ಅವರಿಗೆ ನಮ್ಮ ಪ್ರೀತಿಯಿಂದ ಎಲ್ಲಾ ಪ್ರಗತಿಪರ ರೈತರು ಪುಷ್ಪ ನಮನವನ್ನು ಹರಿಸುವುದರ ಮೂಲಕ ಅವ್ರಿಗೆ ದೇವರ ಆರೋಗ್ಯ ಕಾಪಾಡಲಿ ಅಂತೇಳಿ ಮಾಡ್ಕೊತಾ ಇದ್ವಿ ಎಲ್ಲ ಒಂದೇ ಸರಿ ಯಾಕಪ್ಪ ಹಂಗೆ ರೈತ ಎಲ್ಲಿ Yo me doy